ಇನ್ನೊಂದು ಅಪ್ಡೇಟ್ ಅನ್ನು ನಾವು ಗಮನಿಸೋ ಗಮನಿಸೋದಾದ್ರೆ, ಸೊ ಲೋಕಸಭಾ ಚುನಾವಣೆ ಬರ್ತಾ ಇರುವಂತಹ ಸಂದರ್ಭ, ಸೊ ಲೋಕಸಭಾ ಎಲೆಕ್ಷನ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಬಿಜೆಪಿ ಅಭ್ಯರ್ಥಿಗಳ ಮೊದಲ ಪಟ್ಟಿ ಈಗಾಗಲೇ ರಿಲೀಸ್ ಆಗಿರುವಂತದ್ದು. ಸೊ ಮೊದಲ ಪಟ್ಟಿಯಲ್ಲಿ ನೂರ ತೊಂಬತ್ತ ಐದು ಅಭ್ಯರ್ಥಿಗಳಿಗೆ ಈಗಾಗಲೇ ಲೋಕಸಭಾ ಚುನಾವಣೆಯ ಟಿಕೆಟ್ ಅನೌನ್ಸ್ ಆಗಿದೆ. ಸೊ ಅದರಲ್ಲೂ ಕೂಡ ಕೇರಳದಲ್ಲಿ ಈ ಬಾರಿ ನರೇಂದ್ರ ಮೋದಿ ಅವರಿಂದ ಮ್ಯಾಜಿಕ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಕೇರಳದ ಟಿಕೆಟ್ ಅನ್ನು ಗಿಟ್ಟಿಸಿದ್ದಾರೆ ಕನ್ನಡತಿ ಅಶ್ವಿನಿ. ಸೊ ಯಾರು ಅನ್ನುವಂಥ ಕ್ಯೂರಿಯಾಸಿಟಿ ಹಲವು ಜನರಲ್ಲಿ ಇರುವಂತದ್ದು. ಈ ಬಾರಿ ಕೇರಳದಲ್ಲಿ ಕಮಲವನ್ನ ಅರಳಿಸಲು ಶತಾಯಗತಾಯ ಪ್ರಯತ್ನ ಕೇಳಿದ್ದಾರೆ ನಾಯಕರು. ಈ ಹಿಂದೆ ಇಲ್ಲಿಯ ತನಕ ನಡೆಯದಂತಹ ಮ್ಯಾಜಿಕ್ ಕೇರಳದಲ್ಲಿ ನಡೆಯಬೇಕು. ಇಪ್ಪತ್ತು ಲೋಕಸಭಾ ಕ್ಷೇತ್ರ ಇರುವಂತಹ ಕೇರಳದಲ್ಲಿ ಹನ್ನೆರಡು ಕ್ಷೇತ್ರಕ್ಕೆ ಟಿಕೆಟ್ ಫೈನಲ್ ಆಗಿರುವಂಥದ್ದು. ಸೊ ಅದರಲ್ಲಿ ಗಡಿನಾಡ ಕನ್ನಡತಿಗೆ ಈ ಬಾರಿ ಕೇರಳದ ಬಿಜೆಪಿಯ ಕಾಸರಗೋಡು ಲೋಕಸಭಾ ಎಲೆಕ್ಷನ್ ಟಿಕೆಟ್ ಅನ್ನು ಘೋಷಣೆ ಮಾಡಿದ್ದಾರೆ. ಇಪ್ಪತ್ತು ಕ್ಷೇತ್ರಗಳಲ್ಲಿ ಹನ್ನೆರಡು ಕ್ಷೇತ್ರಕ್ಕೆ ಟಿಕೆಟ್ ಫೈನಲ್ ಆಗಿರುವಂಥದ್ದು. ಆ ಹನ್ನೆರಡು ಕ್ಷೇತ್ರದಲ್ಲಿ ಒಂದು ಕ್ಷೇತ್ರ ಕೇರಳ ಕೇರಳದ ಕಾಸರಗೋಡು ಲೋಕಸಭಾ ಕ್ಷೇತ್ರ, ಕರ್ನಾಟಕದ ಗಡಿ ಭಾಗದಲ್ಲಿರುವಂತಹ ಕ್ಷೇತ್ರ ಇದು ಮತ್ತು ಕರಾವಳಿ ಭಾಗಕ್ಕೆ ಅಟ್ಯಾಚ್ ಆಗಿರುವಂಥದ್ದು. ಮಂಗಳೂರಿಗೆ ತುಂಬಾನೇ ಹತ್ತಿರವಾಗಿರುವಂತಹ ಕ್ಷೇತ್ರ ಕಾಸರಗೋಡು ಲೋಕಸಭಾ ಎಲೆಕ್ಷನ್ ಟಿಕೆಟ್ ಗಿಟ್ಟಿಸಿರುವಂತಹ ಎಂ ಎಲ್ ಅಶ್ವಿನಿ. ಸೊ ಎಲ್ಲರಲ್ಲೂ ಕೂಡ ಕ್ಯೂರಿಯಾಸಿಟಿ ಇರುವಂಥದ್ದು, ಈ ಅಶ್ವಿನಿ ಯಾರು? ಒಮ್ಮೆಂದೊಮ್ಮೆಲೆ ನರೇಂದ್ರ ಮೋದಿ ಜೊತೆ ನಿಂತಹ ಫೋಟೋಗಳು ವೈರಲ್ ಆಗುತ್ತೆ. ಈಗ ಟಿಕೆಟ್ ಗಿಟ್ಟಿಸಿದ್ದಾರೆ. ಇಲ್ಲಿ ತನಕ ರಾಜಕೀಯದಲ್ಲಿ ಸಕ್ರಿಯವಾಗಿ ಕಂಡಂತಹ ಮುಖ ಅಲ್ಲ ಅನ್ನುವಂಥ ಅಭಿಪ್ರಾಯ ಕೆಲವರಲ್ಲಿದೆ. ಆದರೆ ಈಕೆ ಬಗ್ಗೆ ನೋಡೋದಾದ್ರೆ ಕರ್ನಾಟಕದ ಮಗಳು ಈಕೆ, ಅಂದ್ರೆ ಹುಟ್ಟು ಕರ್ನಾಟಕದಲ್ಲಿ ಬೆಂಗಳೂರು, ಕೇರಳದ ಸೊಸೆ, ಈ ಗಡಿನಾಡ ಕಾಸರಗೋಡು ಅಭ್ಯರ್ಥಿ, ಕೇರಳಕ್ಕೆ ಸೊಸೆಯಾಗಿ ಹೋಗಿರುವಂಥವರು ಮತ್ತು ತುಳುನಾಡಿನ ಅಭ್ಯರ್ಥಿಯಾಗಿ ಈಗ ಸ್ಪಷ್ಟವಾಗಿ ಕಾಣಿಸಿಕೊಳ್ತಾ ಇರುವಂಥದ್ದು. ಕಾಸರಗೋಡು ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾದ ಮೊಟ್ಟ ಮೊದಲ ಮಹಿಳಾ ಅಭ್ಯರ್ಥಿ. ಚುನಾವಣಾ ಇತಿಹಾಸದಲ್ಲಿ ಕಾಸರಗೋಡು ಲೋಕಸಭಾ ಕ್ಷೇತ್ರದಲ್ಲಿ ಇದೊಂದು ದೊಡ್ಡ ಸಾಧನೆ ಅಂತಾನೆ ಹೇಳ್ಬೋದು. ಮೊಟ್ಟ ಮೊದಲ ಮಹಿಳಾ ಅಭ್ಯರ್ಥಿ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರಿಗೆ ಪ್ರಾಶಸ್ತ್ಯವನ್ನು ಜಾಸ್ತಿ ನೀಡಲಾಗ್ತಾ ಇದೆ ನರೇಂದ್ರ ಮೋದಿ ನೇತೃತ್ವದಲ್ಲಿ. ಸೊ ಹಾಗಾಗಿ ಇವರಿಗೆ ಆ ಕ್ಷೇತ್ರದಲ್ಲೇ ಮೊದಲ ಬಾರಿಗೆ ಮಹಿಳಾ ಅಭ್ಯರ್ಥಿಯನ್ನು ನಿಲ್ಲಿಸಿರುವಂಥದ್ದು. ವೃತ್ತಿಯಲ್ಲಿ ಶಿಕ್ಷಕಿಯಾಗಿದ್ದಾರೆ, ಪಂಚ ಭಾಷೆಗಳಲ್ಲೂ ಕೂಡ ಮಾತನಾಡಬಲ್ಲಂತಹ ಮಾತುಗಾರ್ತಿ. ವೃತ್ತಿಯಲ್ಲಿ ಪ್ರೆಸೆಂಟ್ ಶಿಕ್ಷಕಿಯಾಗಿ ವರ್ಕಿಂಗ್ ಇರುವವರು ಹಾಗೂ ಎಲ್ಲ ಭಾಷೆಗಳಲ್ಲೂ ಕೂಡ ಮಾತುಕತೆಯನ್ನ ಮಾಡಬಲ್ಲಂತಹ ಮಾತುಗಾರ್ತಿ. ಸೊ ಹಾಗೇನೆ ಆಗತಾನೆ ಹೇಳಿರೋ ಥರ ಮೊದಲ ಬಾರಿಗೆ ಮಹಿಳೆಯರಿಗೆ ಅವಕಾಶವನ್ನು ನೀಡಿರುವಂಥದ್ದು. ಸೊ ಬಿಜೆಪಿ ಮಹಿಳಾ ಮೋರ್ಚಾ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯೆಯಾಗಿ ಸಕ್ರಿಯವಾಗಿ ದುಡಿತಾ ಇರುವಂಥ ಅಶ್ವಿನಿ. ಸೊ ಕಾಸರಗೋಡು ಕ್ಷೇತ್ರಕ್ಕೆ ಮೊಟ್ಟ ಮೊದಲ ಮಹಿಳಾ ಅಭ್ಯರ್ಥಿ ಅನ್ನುವಂಥದ್ದಲ್ಲಿ ಯಾಕೆ ನಾವು ಒತ್ತಿ ಹೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಐವತ್ತೇಳರಿಂದ ಇಲ್ಲಿಯ ತನಕ ಒಂದು ಬಾರಿಯೂ ಕೂಡ ಕಮಲವನ್ನ ಅರಳಿಸುವಂತಹ ಪ್ರಯತ್ನದಲ್ಲಿ ಯಶಸ್ವಿ ಆಗಲೇ ಇಲ್ಲ ಯಾವೊಬ್ಬ ನಾಯಕರು ಕೂಡ, ಯಾವ ದಿಗ್ಗಜ ನಾಯಕರಿಂದ ಕೂಡ ಆಗಿಲ್ಲ. ಸೊ ರಾಷ್ಟ್ರೀಯ ಮಟ್ಟದ ನೇತಾರೆಯಾಗಿ ದೇಶಾದ್ಯಂತ ಪಕ್ಷದ ಸಂಘಟನಾ ಕೆಲಸದಲ್ಲಿ ತೊಡಗಿಸಿದ್ದವರು, ಮಹಿಳಾ ಮೋರ್ಚಾದಲ್ಲಿ ಗುರುತಿಸಿಕೊಂಡಿರೋದ್ರಿಂದ ದೇಶದ ಹಲವು ರಾಜ್ಯಗಳನ್ನು ಸುತ್ತಿ ಬಂದಿದ್ದಾರೆ ಇವರು. ಸೊ ಹೊಸ ಮುಖ ಅನ್ನುವಂಥದ್ದು ಅವರ ಪ್ರಶ್ನೆಗಳಿಗೆ ಉತ್ತರ. ಸೊ ಕಳೆದೆರಡು ದಶಕದಿಂದಲೂ ಕೂಡ ಗೆಲುವಿನ ಕನಸನ್ನು ಕಾಣ್ತಾ ಇದೆ ಕಾಸರಗೋಡು ಲೋಕಸಭಾ ಕ್ಷೇತ್ರ. ಸೊ ಆ ಕ್ಷೇತ್ರಕ್ಕೆ ಈ ಬಾರಿ ಮಹಿಳಾ ಅಭ್ಯರ್ಥಿಯನ್ನ ಬಿಜೆಪಿ ಸರ್ಕಾರ ಘೋಷಣೆ ಮಾಡಿರುವಂಥದ್ದು. ಸೊ ಎನ್ ಡಿ ಎಯಿಂದ ಆಯ್ಕೆಯಾಗಿರುವಂತಹ ನೂತನ ಅಭ್ಯರ್ಥಿ. ಕೇರಳದ ಇಪ್ಪತ್ತು ಸ್ಥಾನಗಳ ಪೈಕಿ ಮೊದಲ ಹಂತದಲ್ಲಿ ಹನ್ನೆರಡು ಸ್ಥಾನಗಳಿಗೆ ಅಭ್ಯರ್ಥಿಗಳನ್ನು ಘೋಷಿಸಿದೆ. ಸೊ ಹನ್ನೆರಡು ಸ್ಥಾನಗಳಲ್ಲಿ ಕಾಸರಗೋಡು ಲೋಕಸಭಾ ಕ್ಷೇತ್ರಕ್ಕೆ ಎಂ ಎಲ್ ಅಶ್ವಿನಿ ಅವರು ಈಗಾಗಲೇ ಟಿಕೆಟ್ ಅನ್ನ ಗಿಟ್ಟಿಸಿರುವಂಥದ್ದು. ಇದು ಸ್ಥಳೀಯ ನಾಯಕರಲ್ಲೇ ಒಂದು ಕುತೂಹಲವನ್ನು ಮೂಡಿಸಿರುವಂಥದ್ದು. ಅರೆ, ನಾವು ಟಿಕೆಟ್ ಆಕಾಂಕ್ಷೆ ಆಗಿದ್ವಿ, ನಮಗೆ ಕೊಡಲಿಲ್ಲ, ಇವರಿಗೆ ಹೆಂಗಪ್ಪ ಕೊಟ್ಟರು ಅಂತ ಹೇಳಿ. ಸೊ ಫೋಟೋ ತಾವು ಕಾಣ್ಬೋದು. ಇವರೇ ಕಾಸರಗೋಡು ಲೋಕ ಲೋಕಸಭಾ ಚುನಾವಣೆಯ ಬಿಜೆಪಿ ಅಭ್ಯರ್ಥಿ M L Ashwini. So ticket announce ಆದಾಗಿನಿಂದ campaign ಮಾಡೋದಕ್ಕೆ ಶುರು ಮಾಡಿದ್ದಾರೆ, ಜನರನ್ನ ತಲುಪೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ವಿಚಾರ ಅದಲ್ಲ, ನಾವು ಈ ಅಭ್ಯರ್ಥಿ ಯಾರು ಅನ್ನುವಂಥದ್ದು ಮತ್ತು ಆ ಕಾಸರಗೋಡು ಅನ್ನುವಂಥದ್ದು ನಮ್ಮ ಮಂಗಳೂರಿಗೆ ತುಂಬಾನೇ ಹತ್ತಿರವಾಗಿರುವ ಮತ್ತು ಎಲ್ಲ ಹಂತದಲ್ಲೂ ಕೂಡ ಒಟ್ಟಾಗಿರುವಂಥ ಒಂದು ಕ್ಷೇತ್ರ. ದಕ್ಷಿಣ ಕನ್ನಡ ಮತ್ತು ಕಾಸರಗೋಡು ತುಂಬಾನೇ ಅವಿನಾಭಾವ ಸಂಬಂಧವನ್ನು ಹೊಂದಿರುವಂಥ ಕ್ಷೇತ್ರ ಅದು ಎರಡು ಕೂಡ. ಉಡುಪಿ ದಕ್ಷಿಣ ಕನ್ನಡ ಹೇಗೋ ಅದೇ ಥರ ಕಾಸರಗೋಡು ಮತ್ತು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಕೇರಳದ ಇಪ್ಪತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಹನ್ನೆರಡು ಲೋಕಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಘೋಷಣೆಯಾಗಿದೆ. ಸೊ ಮೊನ್ನೆ ಬಿಜೆಪಿಯ ಮೊದಲ ಪಟ್ಟಿ ಪ್ರಕಟ ಆಗುತ್ತೆ, ನೂರ ತೊಂಬತ್ತೈದು ಅಭ್ಯರ್ಥಿಗಳಿಗೆ ಟಿಕೆಟ್ ಘೋಷಣೆ ಆಗುತ್ತೆ. ಸೊ ಅದರಲ್ಲಿ ಗಡಿನಾಡ ಕನ್ನಡತಿ, ವೃತ್ತಿಯಲ್ಲಿ ಶಿಕ್ಷಕಿಯಾಗಿರುವಂತಹ ಪ್ರೊಫೆಸರ್ ಮತ್ತು ಕಾಸರಗೋಡು ಲೋಕಸಭಾ ಕ್ಷೇತ್ರಕ್ಕೆ ಮೊದಲ ಮಹಿಳಾ ಅಭ್ಯರ್ಥಿ. ಆಗ ತಾನೇ ಹೇಳಿರುತ್ತಾರೆ, ಸಾವಿರದ ಒಂಬೈನೂರ ಐವತ್ತ ಏಳರಿಂದ ಇಲ್ಲಿಯ ತನಕ ಬಿಜೆಪಿ ಒಂದು ಬಾರಿಯೂ ಕೂಡ ಅಲ್ಲಿ ಕಮಲವನ್ನು ಅರಳಿಸುವುದಕ್ಕೆ ಆಗಲೇ ಇಲ್ಲ. ಅಂದರೆ ಅದು ಬಲಿಷ್ಠವಾಗಿರುವಂಥ ಕ್ಷೇತ್ರ. ಎಲ್ ಡಿ ಎಫ್ ಆಗಿರ್ಬೋದು, ಯು ಡಿ ಎಫ್ ಆಗಿರ್ಬೋದು, ಅಂದರೆ ಕಾಂಗ್ರೆಸ್, ಕಮ್ಯುನಿಸ್ಟ್ ಪಾರ್ಟಿಗಳು ಹಲವು ವರ್ಷಗಳಿಂದ ಅಲ್ಲಿ ರಾಜ್ಯಭಾರ ಮಾಡ್ತಾ ಇರುವಂಥ ಒಂದು ಕ್ಷೇತ್ರ. ಸಾವಿರದ ಒಂಬೈನೂರ ಎಪ್ಪತ್ತ ಒಂದು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಕಾಂಗ್ರೆಸ್ನಿಂದ ರಾಮಚಂದ್ರ ಅವರು ಸಂಸದರಾಗಿದ್ದರು ಆ ಕ್ಷೇತ್ರದಲ್ಲಿ. ಸಾವಿರದ ಒಂಬೈನೂರ ಐವತ್ತ ಏಳರ ಏಳರಿಂದ ನಾವು ಗಮನಿಸೋದಾದರೆ ಹಿಸ್ಟ್ರಿಯನ್ನು, ಸಾವಿರದ ಒಂಬೈನೂರ ಎಪ್ಪತ್ತೊಂದು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತ ಏಳು ಕಾಂಗ್ರೆಸ್ನಿಂದ ರಾಮಚಂದ್ರ ಸಂಸದರಾಗಿದ್ದರು. ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಕೂಡ ಕಾಂಗ್ರೆಸ್ನಿಂದ ರಾಮರೈ ಅವರು ಸಂಸದರಾಗಿ ಆಯ್ಕೆಯಾಗಿದ್ದರು. ಮತ್ತು ಎರಡು ಸಾವಿರದ ಹತ್ತೊಂಬತ್ತು ಅಂದರೆ ಕಳೆದ ಬಾರಿಯ ಲೋಕಸಭಾ ಕ್ಷೇತ್ರದಲ್ಲಿ ರಾಜಮೋಹನ್ ಉನ್ನಿತಾನ್, ಸೊ ಇವರು ಕಾಂಗ್ರೆಸ್ಸಿಂದ ಆಯ್ಕೆಯಾಗಿದ್ದಂತಹ ಕ್ಷೇತ್ರ. ಈ ನಾಲ್ಕು ಬಾರಿಯ ಆಯ್ಕೆಯನ್ನು ಬಿಟ್ಟರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದು, ಸಾವಿರದ ಒಂಬೈನೂರ ಎಪ್ಪತ್ತೇಳು, ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತು ಈ ನಾಲ್ಕು ಅವಧಿಯ ಸಂಸದ ಸ್ಥಾನವನ್ನ ಕಾಂಗ್ರೆಸ್ ಗೆದ್ದುಕೊಂಡದ್ದು ಬಿಟ್ಟರೆ ಉಳಿದ ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಟರ್ಮ್ಗಳನ್ನು ಗೆದ್ದಿರುವಂಥದ್ದು ಅಲ್ಲಿ ಎಲ್ ಡಿ ಎಫ್ ಅಂದರೆ ಕಮ್ಯುನಿಸ್ಟ್ ಪಕ್ಷನೇ ಗೆದ್ದಿರುವಂಥ ಕ್ಷೇತ್ರ. ಆ ಪ್ರದೇಶದಲ್ಲಿ ಮೊಟ್ಟ ಮೊದಲ ಮಹಿಳಾ ಅಭ್ಯರ್ಥಿಯಾಗಿ ಈಗ ಅಶ್ವಿನಿ ಅವರಿಗೆ ಎನ್ ಡಿ ಎ ಈಗ ಅವಕಾಶವನ್ನು ನೀಡಿರುವಂಥದ್ದು. ಸೊ ಹಾಗಾಗಿ ಸಾಧ್ಯತೆಗಳಿದೆಯಾ, ಗೆದ್ದು ಬರಬಹುದಾ? ಸೊ ಹಲವರ ಪ್ರಶ್ನೆ, ಒಮ್ಮಿಂದೊಮ್ಮೆಲೆ ರಾಜಕೀಯದಲ್ಲಿ ಇವರು ಹೇಗೆ ಕಾಣಿಸಿಕೊಂಡ್ರಪ್ಪ, ಈ ಹಿಂದೆ ಎಲ್ಲಿ ಇದ್ರು ರಾಜಕೀಯದಲ್ಲಿ? ಸೊ ಕರ್ನಾಟಕದ ಬೆಂಗಳೂರಲ್ಲಿ ಮೂಲತಃ ಇದ್ದಂಥವರು ಮದುವೆ ಆದ ನಂತರ ಕಾಸರಗೋಡಿನ ಅಂದರೆ ಆ ಕ್ಷೇತ್ರದ ಮಂಜೇಶ್ವರ ಅನ್ನೋಂಥ ಪ್ಲೇಸಿಗೆ ಬರ್ತಾರೆ. ಸೊ ಅಲ್ಲಿ ಮಂಜೇಶ್ವರ ಬ್ಲಾಕ್ ಪಂಚಾಯತಿಯ ಕಡಂಬಾರ್ ವಾರ್ಡ್ ಸದಸ್ಯೆಯಾಗಿ ಮೊದಲ ಪ್ರಯತ್ನದಲ್ಲಿ ಗೆದ್ದಂಥವರು. ಸೊ ಮೊದಲ ಪಂಚಾಯತ್ ಚುನಾವಣೆಯಲ್ಲಿ ಕಡಂಬಾರ್ ವಾರ್ಡ್ ಸದಸ್ಯೆಯಾಗಿ ಬ್ಲಾಕ್ ಪಂಚಾಯತ್ನ ಚುನಾವಣೆಯಲ್ಲಿ ಮೊದಲ ಚುನಾವಣೆಯಲ್ಲಿ ಗೆದ್ದಂತಹ ಮಹಿಳೆಯವರು. ಆಲ್ಮೋಸ್ಟ್ ಅಲ್ಲಿಯೂ ಕೂಡ ಮ್ಯಾಕ್ಸಿಮಮ್ ಎಂಟುನೂರರಿಂದ ಒಂಬೈನೂರು ಮತಗಳ ಅಂತರದಲ್ಲಿ, ಆಸುಪಾಸು ಅಂತರದಲ್ಲಿ ಗೆದ್ದಂಥವ್ರು ಇವರು. ಎಂಟುನೂರರಿಂದ ಒಂಬ ಒಂಬೈನೂರು ನನ್ನ ಪ್ರಕಾರ. ಸೊ ಬಿ ಜೆ ಪಿ ಇದಾದ ನಂತರ ಇದು ಮೊದಲ ಗೆಲುವಾಗಿತ್ತು ಅವರಿಗೆ. ಇದಾದ ಬಳಿಕ ಬಿಜೆಪಿ ಮಹಿಳಾ ಮೋರ್ಚಾ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯೆಯಾಗಿ ಆಯ್ಕೆಯಾಗಿದ್ದಾರೆ. ಬಿಜೆಪಿಯ ಹಲವು ನಾಯಕಿಯರ ಜೊತೆ, ರಾಷ್ಟ್ರೀಯ ನಾಯಕಿಯರ ಜೊತೆ ಸಂಬಂಧವನ್ನು ಇಟ್ಟುಕೊಂಡಿರೋದ್ರಿಂದ ಬಿಜೆಪಿ ಮಹಿಳಾ ಮೋರ್ಚಾದ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯ ಆಗ್ತಾರೆ ಮತ್ತು ದೇಶದ ಹಲವು ರಾಜ್ಯಗಳನ್ನು ಸುತ್ತಿದ್ದಾರೆ. ನರೇಂದ್ರ ಮೋದಿ ಅವರ ಜೊತೆಯಾಗಿ ಮಹಿಳಾ ಮೋರ್ಚಾದ ಕಾರ್ಯಕಾರಿಣಿಯ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯ ಆಗಿರೋದ್ರಿಂದ ದೇಶದ ಹಲವು ರಾಜ್ಯಗಳು, ಉತ್ತರ ಪ್ರದೇಶ ಆಗಿರ್ಬೋದು, ಡೆಲ್ಲಿ ಆಗಿರ್ಬೋದು, ರಾಜಸ್ಥಾನ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ಎಲ್ಲ ರಾಜ್ಯಗಳನ್ನು ಸುತ್ತಿ, ಈವನ್ ಕರ್ನಾಟಕದಲ್ಲೂ ಕೂಡ ಮಹಿಳಾ ಮೋರ್ಚಾದ ಹಲವು ಕಾರ್ಯಗಳನ್ನು ಕೂಡ ಮಾಡಿದ್ದಾರೆ. ಅಂದರೆ ಈ ಈ ಅವರ ಹಿಸ್ಟ್ರಿಯನ್ನು ಕೆದಕಿದಾಗ ಸಿಕ್ಕಿರುವಂಥ ಮಾಹಿತಿಗಳು.
ಸೊ ದೇಶದಾದ್ಯಂತ ಪಕ್ಷ ಸಂಘಟನೆಯಲ್ಲಿ ದುಡಿದಂಥವರು. ಸೊ ಹಾಗಾಗಿ ರಾಜಕೀಯದ ಬಗ್ಗೆ ಹಲವು ಅನುಭವವನ್ನು ಪಡೆದುಕೊಂಡವರು. ಈ ಕ್ಷೇತ್ರವನ್ನು ನಾವು ಗಮನಿಸೋದಾದರೆ ಕಾಸರಗೋಡು ಲೋಕಸಭಾ ಕ್ಷೇತ್ರ ಅಷ್ಟು ಸುಲಭದ ಗೆಲುವನ್ನು ತಂದು ಕೊಡುವಂಥ ಕ್ಷೇತ್ರ ಅಲ್ಲ ಎಂ ಎಲ್ ಅಶ್ವಿನಿ ಅವರಿಗೆ. ಅದು ಅವರಿಗೂ ಕೂಡ ಸ್ವತಃ ಗೊತ್ತಿದೆ. ಅವರು ಕೂಡ ಹೇಳ್ತಾ ಇದ್ರು, ನಾನು ಟಿಕೆಟ್ ಆಕಾಂಕ್ಷಿನೇ ಅಲ್ಲ ಅಂತೇಳಿ, ನಂಗೆ ಗೊತ್ತೇ ಇಲ್ಲ. ಈಗ ಬೇರೆ ಕ್ಷೇತ್ರಗಳಲ್ಲೆಲ್ಲ ಹಲವರು ಟಿಕೆಟ್ ಆಕಾಂಕ್ಷಿಗಳಿರ್ತಾರೆ, ಬಟ್ ಇವರು ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಲ್ಲ, ತಾನು ಲೋಕಸಭಾ ಚುನಾವಣೆಗೇನೆ ಟಿಕೆಟ್ ಆಕಾಂಕ್ಷಿ ಅಲ್ಲ, ಪಂಚಾಯತ್ ಚುನಾವಣೆಯಲ್ಲಿ ವಾರ್ಡ್ ಪಂಚಾಯತಲ್ಲಿ ಎಲೆಕ್ಟ್ ಆದವರು. ಸೊ ಲೋಕಸಭಾ ಚುನಾವಣೆಯ ಆಕಾಂಕ್ಷಿನೇ ಆಗಿರೋದಂಥ ಸಂದರ್ಭದಲ್ಲಿ ಒಮ್ಮಿಂದೊಮ್ಮೆಲೆ ಸಿಕ್ಕಿರುವಂಥ ಆಪ್ಷನ್. ಈ ಹಿಂದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ಸಿಂದ ರಾಜೇಶ್ ರಾಜಮೋಹನ್ ಉಣ್ಣಿತಾಯನ್ ಅವರು ಗೆದ್ದಂತಹ ಕ್ಷೇತ್ರ ಅದು. ಅಲ್ಲಿ ಎನ್ ಡಿ ಎಯಿಂದ ಕಳೆದ ಬಾರಿ Ravish Tantri Ravish Tantri Kuntaru, S N D ಎಯಿಂದ ರವೀಶ್ ತಂತ್ರಿ ಕುಂಟಾರ್ ಅವರು ಪ್ರತಿಸ್ಪರ್ಧಿಯಾಗಿದ್ದರು. ಆದರೆ ಆಗಿನ ಲೋಕಸಭಾ ಚುನಾವಣೆಯ ಗ್ರೌಂಡನ್ನು ನಾವು ಗಮನಿಸೋದಾದರೆ ರಾಜಮೋಹನ್ ಉಣ್ಣಿತಾನ್ ಅವರು ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಮತಗಳನ್ನು ಪಡ್ಕೊಂಡಿದ್ರು, ಲೀಡನ್ನು ಅವರು ಪಡ್ಕೊಂಡಿರುವಂಥದ್ದು. ಎರಡನೇ ಪ್ಲೇಸಲ್ಲಿ ಇದ್ದಂಥದ್ದು ಅಲ್ಲಿ ಸಿ ಪಿ I M ಕಮ್ಯುನಿಸ್ಟ್ನಿಂದ K P Satish Chandran ನಾಲ್ಕು ಲಕ್ಷದ ಮೂವತ್ತ ನಾಲ್ಕು ಮತಗಳ ಮೂವತ್ತ್ನಾಲ್ಕು ಸಾವಿರ ಮತಗಳನ್ನು ಪಡ್ಕೊಂಡಿದ್ರು. ಅಂದರೆ ಆಲ್ಮೋಸ್ಟ್ ನಲವತ್ತು ಸಾವಿರ ಮತಗಳ ಅಂತರದಿಂದ ರಾಜ್ಮೋಹನ್ ಉನ್ನಿತಾನ್ ಅವರು ಗೆದ್ದುಕೊಂಡಿದ್ದರು. ಎನ್ ಡಿ ಎ ಮೂರನೇ ಸ್ಥಾನಕ್ಕೆ ಕುಸಿದಿದ್ದಂತಹ ಕ್ಷೇತ್ರ ಅದು. ರವೀಶ್ ತಂತ್ರಿ ಅವರು ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಸಮಥಿಂಗ್. ಬಟ್ ಈ ಬಾರಿ ರಾಜ್ಮೋಹನ್ ಉನ್ನಿತಾನ್ ಅವರ ವಿರುದ್ಧ ಮತದಾರರ ಒಲವು ಇಲ್ಲ, ಆಡಳಿತ ವಿರೋಧಿ ಅಲೆಗಳಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ ಕ್ಷೇತ್ರದಲ್ಲಿ. ಸೊ ಹೀಗಾಗಿ ಚಾನ್ಸಸ್ಗಳಿದೆ, ಚಾನ್ಸಸ್ is there. So ಗೆಲುವಿನ ನಿರೀಕ್ಷೆಯನ್ನು ಇಟ್ಟುಕೊಳ್ಳಬಹುದು. ಸೊ ಹಾಗೆಯೇ ಹಲವು ರಾಷ್ಟ್ರೀಯ ಮಾಧ್ಯಮಗಳ ಸರ್ವೆಗಳ ಪ್ರಕಾರ ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತನೇ ಚುನಾವಣೆಯನ್ನು ನಾವು ಗಮನಿಸೋದಾದರೆ ಕೇರಳದಲ್ಲಿ ಇಪ್ಪತ್ತು ಲೋಕಸಭಾ ಕ್ಷೇತ್ರದಲ್ಲಿ ಆಲ್ಮೋಸ್ಟ್ ಹದಿನಾರರಲ್ಲಿ ಕಾಂಗ್ರೆಸ್ ಬಂದಿತ್ತು. ಮಿಕ್ಕ ನಾಲ್ಕು ನಾಲ್ಕು ಸ್ಥಾನಗಳು ಸಿ ಪಿ ಎಂ ಕಮ್ಯುನಿಸ್ಟಿನ ಪಾಲಾಗಿತ್ತು, C M C P M ಮಿತ್ರ ಪಕ್ಷಗಳ ಜೊತೆಯಾಗಿ. ಆದರೆ ಈ ಬಾರಿ ಕಳೆದ ಬಾರಿ ಒಂದು ಸೀಟುಗಳನ್ನು ಕೂಡ ಪಡೆದುಕೊಳ್ಳಲಾಗದಂತಹ ಬಿ ಜೆ ಪಿ ಈ ಬಾರಿ ರಾಷ್ಟ್ರೀಯ ಮಾಧ್ಯಮಗಳ ಸರ್ವೆಗಳ ಪ್ರಕಾರ, ಸಮೀಕ್ಷೆಗಳ ಪ್ರಕಾರ ಮಿನಿಮಮ್ ಅಂದರೂ ಕೂಡ ಮೂರು ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಜಯ ಸಾಧಿಸಲಿದೆ ಅನ್ನುವಂಥದ್ದು ಸಮೀಕ್ಷೆಗಳ ಮುಖಾಂತರ ಬರುವಂಥದ್ದು. ಸೊ ಸಮೀಕ್ಷೆಗಳು ಆಲ್ಮೋಸ್ಟ್ ನಿಯರಾಗಿ ಬರುವಂತಹ ರಿಸಲ್ಟ್ಗಳು. ಸೊ ಹಾಗಾಗಿ ಈ ಬಾರಿ ಮೂರು ಕ್ಷೇತ್ರಗಳಲ್ಲಿ ಬರಬಹುದು ಅನ್ನುವಂಥ ನಿರೀಕ್ಷೆಗಳನ್ನು ಇಟ್ಟುಕೊಂಡಿದ್ದಾರೆ. ಸೊ ಹಾಗಾಗಿ ಈ ಬಾರಿಯ ಟಿಕೆಟನ್ನು ನಾವು ಗಮನಿಸೋದಾದರೆ ಕೇಂದ್ರ ಸಚಿವರಾಗಿರುವಂತಹ ವಿ ಮುರಳೀಧರನ್ ಅವರಿಗೆ ಅಟ್ಟಿಂಗಲ್ ಲೋಕಸಭಾ ಕ್ಷೇತ್ರದಿಂದ ಟಿಕೆಟನ್ನು ನೀಡಲಾಗಿದೆ, ಮೊನ್ನೆ ನೀಡಿರುವಂತಹ ರಿಲೀಸ್ ಆಗಿರುವಂತಹ ಟಿಕೆಟ್ನಲ್ಲಿ. ಸೊ ರಾಜೀವ್ ಚಂದ್ರಶೇಖರ್ ಕೇಂದ್ರ ಸಚಿವರು ಇವರು ಕೂಡ, ಇವರಿಗೆ ಈ ಬಾರಿ ತಿರುವನಂತಪುರ ಕ್ಷೇತ್ರ. ಸೊ ಹಾಗೆಯೇ ಚಲನಚಿತ್ರ ನಟ ಸುರೇಶ್ ಗೋಪಿ ಅವರಿಗೆ ತ್ರಿಶೂರ್ ಕ್ಷೇತ್ರದಿಂದ ಮತ್ತು ಸಿ ರಘುನಾಥ್ ಅವರಿಗೆ ಪಾಲಕ್ಕಾಡ್ ಕ್ಷೇತ್ರದಿಂದ ಮತ್ತು ಮಲಪ್ಪುರಂನಿಂದ ಈ ಬಾರಿ ಬಿಜೆಪಿಯಿಂದ ಒಂದು ಗೇಮಿಂಗ್ ನಡೆಯನ್ನು ಇಟ್ಕೊಂಡಿದ್ದಾರೆ. ಮಲಪ್ಪುರಂನಿಂದ ಈ ಬಾರಿ ಡಾಕ್ಟರ್ ಅಬ್ದುಲ್ ಸಲಾಂ ಅವರಿಗೆ, ಮುಸ್ಲಿಂ ಸಮುದಾಯದ ಡಾಕ್ಟರ್ ಅಬ್ದುಲ್ ಸಲಾಂ ಅವರಿಗೆ ಈ ಬಾರಿ ಟಿಕೆಟನ್ನು ನೀಡಲಾಗಿದೆ. ಅಂದರೆ ಮಲಪ್ಪುರಂ ಅನ್ನುವಂಥದ್ದು ಅಲ್ಲಿ ಆಲ್ಮೋಸ್ಟ್ ಮುಸ್ಲಿಂ ಸಮುದಾಯಗಳ ವೋಟರ್ಸ್ಗಳು ಜಾಸ್ತಿ ಇದ್ದಾರೆ. ಸೊ ಅವರನ್ನು ಸೆಳೆಯುವಂಥ ರಣತಂತ್ರಕ್ಕೆ ಎನ್ ಡಿ ಎ ಪ್ಲ್ಯಾನ್ ಮಾಡ್ತಾ ಇದೆ. ಸೊ ಅಬ್ದುಲ್ ಸಲಾಂ ಅವರಿಗೆ ಮಲಪ್ಪುರಂನಲ್ಲಿ ಈ ಬಾರಿ ಟಿಕೆಟ್ ನೀಡಿರುವಂಥದ್ದು. ಸೊ ಹಾಗಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕೇರಳದಲ್ಲಿ ಇಪ್ಪತ್ತು ಲೋಕಸಭಾ ಚುನಾವಣಾ ಕ್ಷೇತ್ರದಲ್ಲಿ ಮಿನಿಮಮ್ ಅಂತ ಹೇಳಿದರು ಮೂರು ಲೋಕಸಭಾ ಕ್ಷೇತ್ರವನ್ನು ಗೆಲ್ಲಬೇಕು ಅನ್ನುವಂತಹ ಹಠದಲ್ಲಿ ಬಿ ಜೆ ಪಿ ಇರುವಂಥದ್ದು. ಸೊ ಇದು ನೂರ ತೊಂಬತ್ತೈದು ಸೀಟುಗಳಲ್ಲಿ ಸೀಟುಗಳು ಅನೌನ್ಸ್ ಆಗಿರುವಂಥದ್ದು.
ನಮ್ಮ ಟಿವಿ ಕರಾವಳಿ ಕರ್ನಾಟಕದ ನಾಡಿಮಿಡಿತ.